ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಾನು ಉತ್ಸವ ಯಾವಾಗ ಮಾಡಿಸ್ಬೇಕು ಅಂದ್ಕೊಂಡಿದ್ಯಾ ಗೌಡ? ಮಗ ಹುಟ್ಟಿದ್ರೆ ಮಾಡಿಸ್ತೀನಿ ಅಂದಿದ್ದೆ, ಮಗನ ಮದುವೆ ಆದರೂ ಉತ್ಸವ ಮಾಡಿಸಿಲ್ಲ ನೀನು. ಕೋಪದಿಂದ ಎಂದ ಆ ಜಗನ್ಮಾತೆಯ ಮುಖ ರೌದ್ರವಾಗಿತ್ತು ನೋಡಲು. ಹೆದರಿ ಎದ್ದು ಕುಳಿತರು ಗೌಡರು ನಿದ್ದೆಯಿಂದ. ಒಮ್ಮೆ ನೆನಪಿಸಿಕೊಂಡರು ಆ ತಾಯಿಯ ಮಾತುಗಳನ್ನು. ಆಗ ನೆನಪಾಗಿತ್ತವರಿಗೆ 25 ವರ್ಷಗಳ ಹಿಂದೆ ತಾವು ಹರಸಿಕೊಂಡಿದ್ದ ಹರಕೆ. ಪಕ್ಕದಲ್ಲಿ ಮಲಗಿದ್ದ ಹೆಂಡತಿಯನ್ನು ನೋಡಿದರು. ಅವರು ಗಾಢ ನಿದ್ದೆಯಲ್ಲಿದ್ದರು. ನಿಧಾನವಾಗಿ ಮಂಚದಿಂದ ಇಳಿದವರು ಕೋಣೆಯ ಬಾಗಿಲು ತೆಗೆದು ಹೊರಬಂದು ದೇವರು ಮನೆಯ ಬಾಗಿಲಿಗೆ ಬಂದು ನಿಂತರು. ತಾಯಿ ಜಗನ್ಮಾತೆಯ ಮೂರ್ತಿ ರಾರಾಜಿಸುತ್ತಿತ್ತು. ಆದರೆ ಅವಳೇ ತಮ್ಮ ಮನೆಯ ಕೋಣೆಯೊಂದರಲ್ಲಿ ಸೊಸೆಯನ್ನು ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಕುಳಿತಿದ್ದಾಳೆಂಬ ಕಲ್ಪನೆ ಅವರಿಗೆ ಬರಲು ಸಾಧ್ಯವಿಲ್ಲ. ಅವಳ ಮೂರ್ತಿಯ ಮುಂದೆ ಕೈ ಮುಗಿದು ನಿಂತವರು, ತಪ್ಪಾಯ್ತು ತಾಯಿ, ಹರಕೆ ಹೊತ್ತು ತೀರಿಸದೆ ತಪ್ಪು ಮಾಡಿಬಿಟ್ಟೆ ನಾನು. ಅದಕ್ಕೆ ಮನೆಯಲ್ಲಿ ನೆಮ್ಮದಿನೇ ಇಲ್ದಿರೋ ಹಾಗಿದೆ. ಕೋಪ ಮಾಡ್ಕೋಬೇಡ ತಾಯಿ, ನಾಳೆನೇ ದೇವಸ್ಥಾನಕ್ಕೆ ಹೋಗಿ ನಿನ್ನ ಉತ್ಸವದ ಎಲ್ಲ ವ್ಯವಸ್ಥೆ ಮಾಡ್ತೀನಿ ಎಂದು ದೀಪ ಹಚ್ಚಿ ಮತ್ತೊಮ್ಮೆ ಕೈ ಮುಗಿದು ಬಂದು ಮಲಗಿದರು. ಗೌಡರ ತಾತನಿಗೆ ಅವರಪ್ಪ ಒಬ್ಬರೇ ಮಗ, ಹಾಗೆ ಗೌಡರು ಒಬ್ಬರೇ ಮಗ. ಅದರಂತೆಯೇ ತಮಗೂ ಒಬ್ಬನೇ ಮಗ ಸಾಕೆಂದುಕೊಂಡಿದ್ದರು. ಹೆಣ್ಣು ಹುಟ್ಟಿದರೆ ಹುಣ್ಣಾದಂತೆ ಎಂದು ಅವರ ತಾತ ನಂಬಿದ್ದನ್ನೇ ಎಲ್ಲರೂ ನಂಬುತ್ತಾ ಬಂದಿದ್ದರು ಕುಟುಂಬದಲ್ಲಿ. ಹಾಗಾಗಿ ನಾಲ್ಕೈದು ತಲೆಮಾರಿನಿಂದ ಆ ಮನೆಯಲ್ಲಿ ಹೆಣ್ಣು ಹುಟ್ಟಿರಲೇ ಇಲ್ಲ. ಹೆಣ್ಣಿನ ಸ್ಥಾನಮಾನ ಯಾವಾಗಲೂ ಕೆಳಗಿತ್ತು ಅವರ ದೃಷ್ಟಿಯಲ್ಲಿ. ಆದರೆ ಮನೆತನ ಪೂಜಿಸುವುದು ಹೆಣ್ಣು ದೇವತೆಯನ್ನೇ ಎಂಬ ಯೋಚನೆ ಇರಲಿಲ್ಲ ಯಾರಲ್ಲೂ. ಪೃಥ್ವಿ ಕಾತ್ಯಾಯಿನಿಯವರ ಹೊಟ್ಟೆಯಲ್ಲಿದ್ದ ಸಮಯವದು. ತಮಗೆ ಇನ್ನೊಂದು ಮಗು ಬೇಡವೆಂದುಕೊಂಡರೂ ಕಾತ್ಯಾಯಿನಿಯವರು ಗರ್ಭಿಣಿಯಾಗಿದ್ದರು. ಆಗ ಗೌಡರು ತಾಯಿ ಚೌಡೇಶ್ವರಿಗೆ ಹರಕೆ ಹೊತ್ತಿದ್ದರು, ಎರಡನೇ ಮಗು ಕೂಡ ಗಂಡಾದರೆ ನಿನಗೆ ಉತ್ಸವ ಮಾಡಿಸುವೆ ಎಂದು. ಅದರಂತೆಯೇ ತಾಯಿ ಪೃಥ್ವಿ ಎಂಬ ಗಟ್ಟಿಗುಂಡಿಗೆಯ ಗಂಡನ್ನೇ ಕರುಣಿಸಿದ್ದಳು ಅವರಿಗೆ. ಆದರೆ ತಮ್ಮ ಕಾರ್ಯಸಿದ್ಧಿ ಆದ ಮೇಲೆ ಹರಕೆ ತೀರಿಸುವುದನ್ನೇ ಮರೆತು ಬಿಟ್ಟರು ಗೌಡರು. ಮಗ ದೊಡ್ಡವನಾಗಿ ಬೆಳೆದು ನಿಂತರು. ಅದನ್ನು ಜ್ಞಾಪಿಸಲು ತಾಯಿ ಇಷ್ಟು ವರ್ಷ ಕಾದಿದ್ದು ಧಾರಿಣಿ ಎಂಬ ಹೆಣ್ಣು ಆ ಮನೆಗೆ ಕಾಲಿಡಲೆಂದು. ಹೆಣ್ಣನ್ನೇ ತಿರಸ್ಕರಿಸುವ ಮನೆತನಕ್ಕೆ ಗಂಡು ಹುಟ್ಟಬೇಕೆಂಬ ವರ ಕೊಟ್ಟಿದ್ದು ಸುಮ್ಮನೆ ಏನಲ್ಲ. ಹೆಣ್ಣಿನ ಮಹತ್ವ ಅವರಿಗೆ ಗೊತ್ತಾಗಬೇಕೆಂಬ ಕಾರಣಕ್ಕೆ ಆ ತಾಯಿ ಎಲ್ಲ ಯೋಜನೆ ರೂಪಿಸಿದ್ದಳು ಆಗಲೇ. ಅದರಂತೆಯೇ ಪೃಥ್ವಿಯ ಹೆಂಡತಿಯಾಗಿ ತನ್ನ ಆಶೀರ್ವಾದ ಇರುವ ಧಾರಿಣಿಯನ್ನೇ ಆ ಮನೆಗೆ ಸೊಸೆಯಾಗಿ ಕಳುಹಿಸಿದ್ದಳು. ಪ್ರತಿದಿನದಂತೆಯೇ ಅವಳಿಗೆ ಬೆಳಗ್ಗೆ 4 ಗಂಟೆಗೆ ಎಚ್ಚರವಾಗಿದ್ದು. ನಿಧಾನವಾಗಿ ಕಣ್ತೆರೆದವಳು ಇನ್ನೂ ಆ ಜಗನ್ಮಾತೆಯ ಮಡಿಲಲ್ಲೇ ಇದ್ದಳು. ಅದು ಅರಿವಾಗಿ ಎದ್ದು ಕುಳಿತ ತಕ್ಷಣ ತಾಯಿ ಮಾಯವಾದಳು. ಮತ್ತೆ ಎಲ್ಲಿ ಮಾತು ಹಚ್ತೇನೋ ಅಂತ ಹೋಗ್ಬಿಟ್ಟೆ ಅಲ್ವಾ ಎಂದಳು ಧಾರಿಣಿ ಕುಳಿತಲ್ಲಿಯೇ ಕಾಣದ ತಾಯಿಗೆ. ಬಹಳ ದಿನದ ನಂತರ ಆದ ನೆಮ್ಮದಿಯ ನಿದ್ದೆಗೆ ಮನಸ್ಸು ಉಲ್ಲಾಸಿತವಾಗಿತ್ತು.
ಏನೇ ಹೇಳು ಅಮ್ಮ ನೀನು, ನಿನ್ನ ಮಡಿಲಲ್ಲೇ ನನಗೆ ನೆಮ್ಮದಿ ಎಂದವಳ ಮೊಗದಲ್ಲಿ ಈಗ ಬೇಸರವಿಲ್ಲ, ನೋವಿಲ್ಲ. ಮೇಲೆದ್ದು ತನ್ನ ದಿನನಿತ್ಯದ ಕೆಲಸಗಳಲ್ಲಿ ತೊಡಗಿದಳು. ಆಚಾರ್ಯರೇ, ತಾಯಿಯ ಉತ್ಸವ ಮಾಡಿಸ್ತೀನಿ ಅಂತ ಹರಕೆ ಹೊತ್ತಿದ್ದೆ. ನೆನಪಿರಲಿಲ್ಲ ತೀರಿಸೋದಕ್ಕೆ. ಆದರೆ ತಾಯಿ ಮರೆಯೋದಿಲ್ವಲ್ಲ, ರಾತ್ರಿ ಕನಸಲ್ಲಿ ಬಂದು ಹರಕೆ ತೀರಿಸು ಅಂತ ಅಂದ್ಲು. ಅದಕ್ಕೆ ಉತ್ಸವ ಮಾಡೋದಕ್ಕೆ ಯಾವ ದಿನ ಸೂಕ್ತ ಅಂತ ನೋಡಿ ಹೇಳಿ. ಆ ತಾಯಿ ಉತ್ಸವ ಭರ್ಜರಿಯಾಗಿ ನಡೀಬೇಕು. ಈ ಗೌಡನ ಹೆಸರು ಸುತ್ತಮುತ್ತ ಹಳ್ಳಿಯಲ್ಲೂ ಕೇಳಬೇಕು ಆ ಉತ್ಸವದಿಂದ. ಒಂದು ಒಳ್ಳೆ ದಿನ ನೋಡಿ ಹೇಳಿ ಎಂದ ಗೌಡರು ಚೌಡೇಶ್ವರಿ ದೇವಿಯ ದೇವಸ್ಥಾನದ ಅರ್ಚಕರ ಜೊತೆ ಮಾತನಾಡುತ್ತಿದ್ದರು. ತಾಯಿ ಕನಸಲ್ಲಿ ಬಂದು ಕೋಪದಿಂದ ಹೇಳಿದ್ದಾಳೆಂದರೆ ಗೌಡರು ಕಡೆಗಣಿಸುವ ಮಾತಿಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಮೊದಲು ದೇವಸ್ಥಾನಕ್ಕೆ ಹೊರಟು ಬಂದಿದ್ದರು. ಕೈಯಲ್ಲಿ ಪಂಚಾಂಗ ಹಿಡಿದು ದಿನಗಳನ್ನು ಲೆಕ್ಕ ಹಾಕಿದ ಆಚಾರ್ಯರು, ಗೌಡ್ರೆ, ಈ ಬರೋ ಶುಕ್ರವಾರ ಅಂದರೆ ಇವತ್ತಿಗೆ 10 ದಿನಕ್ಕೆ ಶುಕ್ರವಾರ ಒಳ್ಳೆ ದಿನ ಇದೆ. ಅವತ್ತು ಉತ್ಸವ ಇಟ್ಕೊಂಡ್ರೆ ಒಳ್ಳೆಯದು ಎಂದರು ಅವರ ಮುಂದೆ. ಇವತ್ತಿನ್ನೂ ಬುಧವಾರ, 10 ದಿನ ಸಮಯ ಇದೆ ತಯಾರಿ ಮಾಡ್ಕೊಳ್ಳೋದಕ್ಕೆ. ಲೆಕ್ಕ ಹಾಕಿದ ಗೌಡರು, ಸರಿ ಆಚಾರ್ಯರೇ, ಅವತ್ತೇ ಉತ್ಸವ ನಡೀಲಿ. ದೇವಸ್ಥಾನದ ಕಮಿಟಿಯವರನ್ನ ಸಂಜೆ ಬರೋದಕ್ಕೆ ಹೇಳಿ. ಎಲ್ಲರ ಜೊತೆ ಮಾತಾಡಿ ಅವತ್ತೇ ಉತ್ಸವ ಮಾಡೋದು ಅಂತ ಹೇಳ್ತೀನಿ ಎಂದರು ನಿರ್ಧರಿಸಿ. ಆಯಿತು ಗೌಡ್ರೆ, ಸಂಜೆ ಎಲ್ರಿಗೂ ಬರೋದಕ್ಕೆ ಹೇಳ್ತೀನಿ ಎಂದರು ಆಚಾರ್ಯರು. ಊರಿನ ಗೌಡರೆಂದ ಮೇಲೆ ಸ್ಥಾನಮಾನ ಹೆಚ್ಚೇ ಇತ್ತು ಅವರಿಗೆ. ಊರಿನ ಜನ ಅವರು ಹೇಳಿದಂತೆಯೇ ಕೇಳುವವರು. ಇನ್ನು ತಾಯಿಯ ಉತ್ಸವ ಗೌಡರು ಮಾಡಿಸುತ್ತಿದ್ದಾರೆಂದ ಮೇಲೆ ತಡೆಯುವವರಾದರೂ ಯಾರು ಅಲ್ಲಿ? ಆ ದಿನ ಮಧ್ಯಾಹ್ನ ಊಟಕ್ಕೆಂದು ಕುಳಿತಿದ್ದರು ಎಲ್ಲರೂ. ಗೌಡರ ಎದುರಿಗೆ ಪೃಥ್ವಿ ಕುಳಿತಿದ್ದ. ಕಾತ್ಯಾಯಿನಿಯವರು ಗೌಡರ ಪಕ್ಕದಲ್ಲಿ, ಅವರ ಪಕ್ಕದಲ್ಲಿ ಸುಗುಣ ಕುಳಿತಿದ್ದರು. ಪೃಥ್ವಿ ಇರುವನೆಂದ ಮೇಲೆ ಧಾರಿಣಿ ಅಡುಗೆಮನೆ ಬಿಟ್ಟು ಹೊರಗೆ ಬರುವವಳಲ್ಲ. ತಂಗ್ಯವ್ವ ಎಲ್ಲರಿಗೂ ಊಟಕ್ಕೆ ಬಡಿಸುತ್ತಿದ್ದಳು. ಮುಂದಿನ ವಾರ ದೇವಸ್ಥಾನದಲ್ಲಿ ಚೌಡೇಶ್ವರಿ ಉತ್ಸವ ಇದೆ. ಅದಕ್ಕೆಲ್ಲ ಏನೇನು ತಯಾರಿ ಬೇಕೋ ಮಾಡ್ಕೊಳ್ಳಿ ಎಂದವರು ಪೃಥ್ವಿಯನ್ನು ನೋಡುತ್ತಾ. ಪೃಥ್ವಿ, ನೀನು ಹುಟ್ಟುವಾಗ ಹರಕೆ ಹೊತ್ತಿದ್ದು ಉತ್ಸವ ಮಾಡಿಸ್ತೀನಿ ಅಂತ. ನೀನು ಮುಖ್ಯವಾಗಿ ಇರಲೇಬೇಕು ಎಲ್ಲ ಪೂಜೆಯಲ್ಲೂ. ಆ ಸಾಕ್ಷಿ ಹಿಂದೆ ಅಲೆಯೋದು ಬಿಟ್ಟು ಮಾಡೋ ಕೆಲಸದತ್ತ ಗಮನ ಕೊಡು ಎಂದರು ಅವನನ್ನೇ ನೋಡುತ್ತಾ. ಸರಿ ಅಪ್ಪ ಎಂದವ ತನ್ನ ಚಾಳಿ ಬಿಡದವ. ಮಾವ, ನಾವೂ ಬರಬಹುದಾ ಉತ್ಸವ ನೋಡೋದಕ್ಕೆ? ಕೇಳಿದಳು ಸುಗುಣ ಆಸೆಯಿಂದ. ಗೌಡರು ಎಂದೂ ಹೆಂಡತಿಯನ್ನಾಗಲಿ ಸೊಸೆಯನ್ನಾಗಲಿ ಜನರ ಮಧ್ಯೆ ಕರೆದುಕೊಂಡು ಹೋದವರಲ್ಲ. ಹೆಣ್ಣು ಮನೆಗಷ್ಟೇ ಸೀಮಿತ ಎಂಬ ಭಾವ ಅವರದ್ದು. ನಾವು ಇದೀವಿ ಸುಗುಣ ಉತ್ಸವ ಮಾಡೋದಕ್ಕೆ. ನಿಮ್ಮ ಅತ್ತೆ ನನ್ನ ಜೊತೆ ಪೂಜೆಗೆ ಬರ್ತಾಳೆ. ನಾವೇ ಎಲ್ಲಾನು ನೋಡ್ಕೋತೀವಿ. ನೀನು ಆಮೇಲೆ ಬಂದು ಕೈ ಮುಗಿದ್ರೆ ಸಾಕು ಎಂದವರ ಮಾತೇ ಅಂತಿಮ ಅಲ್ಲಿ. ಮತ್ತೆ ಯಾರೂ ಮಾತನಾಡಲಿಲ್ಲ. ಎಲ್ಲರ ಮಾತನ್ನು ಅಡುಗೆ ಮನೆಯಲ್ಲಿ ನಿಂತುಕೊಂಡೇ ಕೇಳುತ್ತಿದ್ದ ಧಾರಿಣಿಗೆ ತನ್ನನ್ನು ಕೇಳುವವರಿಲ್ಲ, ತನಗೆ ಏನನ್ನೂ ಹೇಳುವವರೂ ಇಲ್ಲ ಎಂದೆನಿಸಿದ್ದು ಸುಳ್ಳಲ್ಲ.
ನಿಮ್ಮಪ್ಪ ಏನೋ ಉತ್ಸವ ಮಾಡಿಸ್ತಿದ್ದಾನಂತೆ ಹೌದಾ ಪೃಥ್ವಿ? ಕೇಳಿದ ಭದ್ರಯ್ಯ ಪೃಥ್ವಿ ಆ ರಾತ್ರಿ ತನ್ನ ಮನೆಗೆ ಬಂದಾಗ. ಹೌದು ಮಾವ, ನಾನು ಹುಟ್ಟಿದ್ರೆ ಅಂದ್ರೆ ಎರಡನೇ ಮಗು ಕೂಡ ಗಂಡು ಹುಟ್ಟಿದ್ರೆ ಉತ್ಸವ ಮಾಡಿಸ್ತೀನಿ ಅಂತ ಹರಕೆ ಹೊತ್ತಿದ್ರಂತೆ. ಅದನ್ನ ಈಗ ತೀರಿಸ್ತಿದ್ದಾರೆ ಎಂದ ಪೃಥ್ವಿ ಸಾಕ್ಷಿಗೆ ಊಟ ಮಾಡಿಸುತ್ತಿದ್ದ ತನ್ನ ಕೈಯಾರೆ. ಆಸೆಯಿಂದ ಕೇಳಿದ್ದಳು ಅವನಿಗೆ ಊಟ ಮಾಡಿಸುವಂತೆ. ಇನ್ನವಳ ಮಾತನ್ನು ಇವ ನಿರಾಕರಿಸುವುದಿಲ್ಲ. ನೋಡು ಮತ್ತೆ ಇದೇ ಉತ್ಸವದಲ್ಲಿ ನಿನ್ನ ಸಾಕ್ಷಿ ಮದುವೆ ಮಾಡ್ತಾನೇನೋ ಒಂದ್ಸಾರಿ ಮಾತಾಡಿ ನೋಡು ಎಂದ ಭದ್ರಯ್ಯ ಪೃಥ್ವಿಯ ತಲೆಗೆ ಹುಳ ಬಿಟ್ಟ. ಹೌದು ಪೃಥ್ವಿ, ಎಷ್ಟು ದಿನ ಅಂತ ಹೀಗೆ ಇರ್ತೀರಾ ಇಬ್ರು? ಈಗಲೇ ಊರ ಜನ ಆಡ್ಕೋತಿದ್ದಾರೆ. ನನ್ನ ಮಗಳಿಗೆ ಬೈಯೋದನ್ನ ನನಗೆ ಸಹಿಸೋದಕ್ಕಾಗೋದಿಲ್ಲ. ಅದಕ್ಕೆ ಹೇಳ್ತಿದ್ದೀನಿ ಉತ್ಸವದಲ್ಲಿ ಮದುವೆ ಆಗ್ಬಿಡಿ ಇಬ್ರು ಎಂದರು ಕೌಸಲ್ಯ. ಅವ ಮಾತನಾಡದೆ ಕುಳಿತ. ಏನು ಯೋಚನೆ ಮಾಡ್ತಿದ್ಯಾ ಪೃಥ್ವಿ? ಕೇಳಿದಳು ಸಾಕ್ಷಿ ಅವನ ಕೈ ಹಿಡಿದು. ಅಪ್ಪ ಒಪ್ಪೋದಿಲ್ಲ ಸಾಕ್ಷಿ. ಸಣ್ಣ ಧ್ವನಿಯಲ್ಲಿ ಎಂದವನಿಗೆ ಗೌಡರು ಈ ಜನ್ಮದಲ್ಲಿ ಸಾಕ್ಷಿಯ ಜೊತೆ ಮದುವೆ ಮಾಡುವುದಿಲ್ಲ ಎಂದಿದ್ದು ನೆನಪಿತ್ತು. ಅವರು ಒಪ್ಪೋದಿಲ್ಲ ಅಂತ ನನ್ನನ್ನು ಹೀಗೆ ಮದುವೆ ಆಗದೆ ಇರ್ತೀಯಾ? ಮಾತಲ್ಲೇ ತನ್ನತ್ತ ಸೆಳೆಯುವವಳು ಇವಳು ಅವನನ್ನು. ಅವರನ್ನ ಒಪ್ಸೋದಕ್ಕೆ ಸಮಯ ಬೇಕು ಸಾಕ್ಷಿ, ಸ್ವಲ್ಪ ಸಮಯ ಕೊಡು ನನಗೆ ಎಂದವ ಕೊನೆಯ ತುತ್ತನ್ನು ಅವಳ ಬಾಯಿಗಿಟ್ಟು ಕೈ ತೊಳೆದ. ಅವರು ಒಪ್ಪೋದಿಲ್ಲ ಪೃಥ್ವಿ, ಸುಮ್ಮನೆ ನೀನು ಇವಳ ಕುತ್ತಿಗೆಗೆ ತಾಳಿ ಕಟ್ಟಿ ಕರ್ಕೊಂಡು ಹೋಗು ಮನೆಗೆ, ಆಗ ಒಪ್ತಾರೆ ಎಂದ ಭದ್ರಯ್ಯನಿಗೆ ತನ್ನ ಮಗಳು ಆ ಮನೆಯ ಸೊಸೆ ಆಗಬೇಕಷ್ಟೆ. ಅದು ಹೇಗಾಗುತ್ತೆ ಮಾವ, ಅಪ್ಪ ಅಮ್ಮನ ಬಿಟ್ಟು ನಾನು ಮದುವೆ ಆದರೆ ಅಪ್ಪನಿಗೆ ಖಂಡಿತ ನನ್ನ ಮೇಲೆ ಕೋಪ ಬರುತ್ತೆ ಎಂದವ ಗೌಡರಿಗೆ ಕೊಂಚ ಹೆದರುವವನೇ. ಅಪ್ಪ ಹೇಳೋದು ಸರಿಯಾಗಿದೆ ಪೃಥ್ವಿ, ನೀನು ಅವರಿಗೆ ಹೆದರ್ಕೊಂಡು ಕೂತ್ಕೊಂಡ್ರೆ ಈ ಜನ್ಮದಲ್ಲಿ ನಮ್ಮ ಮದುವೆ ಆಗೋದಿಲ್ಲ. ಅದಕ್ಕೆ ಹೇಳ್ತಿದ್ದೀನಿ ಉತ್ಸವದ ದಿನ ನಾವಿಬ್ಬರೂ ಮದುವೆ ಆಗಿಬಿಡೋಣ, ಊರಿಗೆ ಉತ್ತರ ಕೊಟ್ಟಾಗ ಆಗುತ್ತೆ ಎಂದಳು ಸಾಕ್ಷಿ. ಬೇಡ ಸಾಕ್ಷಿ, ಸ್ವಲ್ಪ ಸಮಯ ಕೊಡು ಅಂತ ಹೇಳ್ತಿದ್ದೀನಲ್ಲ ಎಂದವನಿಗೆ ಇಕ್ಕಟ್ಟಿನ ಸ್ಥಿತಿ. ಯಾಕೆ ಪೃಥ್ವಿ, ನಿನಗೂ ಮದುವೆ ಆಗೋ ಇಷ್ಟ ಇಲ್ವಾ? ಬಿರುಸಾಗಿ ಕೇಳಿದ ಸಾಕ್ಷಿ ಅವನನ್ನೇ ದಿಟ್ಟಿಸಿ ನೋಡಿದಳು ಕೋಪದಿಂದ. ಆ ಥರ ಏನಿಲ್ಲ ಸಾಕ್ಷಿ, ಆ ಅನುಮಾನ ನಿನ್ನ ತಲೆಗೆ ತರಬೇಡ ನೀನು ಎಂದವನ ತಳಮಳ ಅವಳಿಗೆ ಅರ್ಥವಾಗುವುದೇ ಇಲ್ಲ. ಮತ್ತೆ ಯಾಕೆ ಮದುವೆ ಆಗೋದಕ್ಕೆ ಹಿಂದೇಟು ಹಾಕ್ತಿದ್ಯಾ ನೀನು? ಅಥವಾ ತಾಳಿ ಕಟ್ಟಿರೋಳು ಇಷ್ಟ ಆಗಿದ್ದಾಳ ನಿನಗೆ? ಸಂಸಾರ ಶುರು ಮಾಡಿದ್ಯಾ ಹೇಗೆ ಅವಳ ಜೊತೆ? ಯೋಚನೆ ಮಾಡದೆ ಎಂದು ಬಿಟ್ಟಳು. ಸಾಕ್ಷಿ ಚೀರಿದ ಅವ ಕೋಪದಿಂದ. ಭದ್ರಯ್ಯ ಅವನ ಕೋಪ ನೋಡಿದರೂ ಸುಮ್ಮನೆ ನಿಂತ. ಕೌಸಲ್ಯ ಸಾಕ್ಷಿ ಮತ್ತೇನೂ ಮಾತನಾಡಲಿಲ್ಲ ಅವನ ಕೆಂಡದಂಥ ಮುಖ ನೋಡಿ. ಅವಳ ಮುಖ ನೋಡೋದಕ್ಕೂ ಇಷ್ಟಪಡೋದಿಲ್ಲ ನಾನು, ನನ್ನ ಮೇಲೆ ಅನುಮಾನ ಪಡಬೇಡ ನೀನು ಎಂದ ಎದ್ದು ನಿಂತು ಕೋಪದಿಂದ. ನಿಮ್ಮಪ್ಪನ್ನ ಎದುರಿಸಿ ನನ್ನ ಮಗಳನ್ನ ಮದುವೆ ಆಗೋ ಮನಸ್ಸು ನಿನಗಿಲ್ಲ ಪೃಥ್ವಿ. ಇನ್ನು ನಿಮ್ಮಪ್ಪ ನಿಮ್ಮಿಬ್ಬರ ಮದುವೆಗೆ ಒಪ್ಪಿಗೆ ಕೊಡೋದಿಲ್ಲ. ಸಮಸ್ಯೆ ನಿನ್ನ ಹತ್ರ ಇಟ್ಕೊಂಡು ನನ್ನ ಮಗಳ ಮೇಲೆ ಯಾಕೆ ಜೋರು ಮಾಡ್ತಿದೀಯಾ? ನೀನು ಮದುವೆ ಆಗೋದಕ್ಕೆ ಹೀಗೆ ಹಿಂದೆ ಮುಂದೆ ನೋಡ್ತಿದ್ರೆ ಅನುಮಾನ ನಮಗೂ ಬರುತ್ತೆ ಕಟುವಾಗಿ ಎಂದ ಭದ್ರಯ್ಯ ಮುಖ ತಿರುಗಿಸಿ ನಿಂತ ಕೈಕಟ್ಟಿ. ಅವನ ಮಾತುಗಳು ಚುಚ್ಚಿದ ಪೃಥ್ವಿಗೆ ಸರಿಯಾಗಿ ಅರ್ಥವಾದವು. ನಿಲ್ಲದೆ ನಡೆದುಬಿಟ್ಟ ಹೊರಗೆ. ಸಾಕ್ಷಿ, ಅವನ ಜೊತೆ ಇನ್ನು ಮುಂದೆ ಹುಷಾರಾಗಿರು ನೀನು. ಅವನು ಮದುವೆ ಆಗ್ತಾನೆ ಅಂತಾನೆ ಇಷ್ಟು ದಿನ ಸುಮ್ಮನೆ ಇದ್ವಿ. ಆದರೆ ಅವನ ವರ್ತನೆ ನೋಡ್ತಿದ್ರೆ ಯಾಕೋ ಅನುಮಾನ ಬರ್ತಿದೆ ನನಗೆ ಎಂದ ಮಗಳನ್ನು ನೋಡುತ್ತಾ.
ಅಪ್ಪ, ಅವನು ನನ್ನನ್ನು ಮದುವೆ ಆಗ್ತಾನೆ, ನೀವು ಯೋಚನೆ ಮಾಡಬೇಡಿ ಎಂದಳು ಅವರ ಮುಂದೆ ಬಂದು. ಆ ಮನೆಗೆ ಅವನ ಎರಡನೇ ಹೆಂಡತಿಯಾಗಿ ಹೋಗ್ತೀಯಾ? ಈಗ ತಾಳಿ ಕಟ್ಟಿದವಳ ಜೊತೆ ಸಂಸಾರ ಮಾಡದೆ ಮನೆ ಕೆಲಸದವಳ ಹಾಗೆ ನೋಡ್ತಿದ್ದಾರೆ ಅವರೆಲ್ಲ. ಇನ್ನು ನಾಳೆ ನೀನು ಅವ್ರ ಮನೆ ಸೊಸೆಯಾಗಿ ಹೋದಾಗ ನಿನ್ನನ್ನು ಅದೇ ರೀತಿ ನೋಡೋದಿಲ್ಲ ಅನ್ನೋದಕ್ಕೆ ಏನಿದೆ ಗ್ಯಾರಂಟಿ? ನೀನು ಗೌಡನಿಗೆ ಇಷ್ಟ ಇಲ್ಲ ಸಾಕ್ಷಿ ಅಂದಮೇಲೆ ಆ ಮನೆಯಲ್ಲಿ ನಿನ್ನ ಮಾತು ನಡೆಯೋದಿಲ್ಲ. ಇನ್ನು ಈ ಪೃಥ್ವಿ ಅಪ್ಪನ ಮಾತನ್ನು ಮೀರೋದಿಲ್ಲ. ನಿನ್ನ ಜೀವನದ ಬಗ್ಗೆ ಯೋಚನೆ ಮಾಡು ನೀನು ಎಂದ ಭದ್ರಯ್ಯ ಮಗಳ ಜೀವನದ ಬಗ್ಗೆ ಯೋಚಿಸಿದ. ಸಾಕ್ಷಿಯ ತಲೆಯಲ್ಲಿ ಈಗ ಯೋಚನೆಗಳು ಶುರುವಾದವು. ನಿನ್ನ ಉತ್ಸವ ಮಾಡ್ತಾರಂತೆ. ನನಗೆ ನಿನ್ನ ಉತ್ಸವ ನೋಡೋದಕ್ಕೆ ಆಗೋದೇ ಇಲ್ವೇನೋ ಎಂದ ಧಾರಿಣಿ ಆ ಜಗನ್ಮಾತೆಯ ಕಾಲನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಒತ್ತುತ್ತಿದ್ದಳು ನಿಧಾನವಾಗಿ. ಕಪ್ಪು ಹಸಿರಿನ ಸೀರೆಗೆ ಬಂಗಾರ ಬಣ್ಣದ ಬಾರ್ಡರ್ ಆ ತಾಯಿಯ ಕಪ್ಪು ಲಕ್ಷಣದ ಮೊಗಕ್ಕೆ ಒಪ್ಪಿತ್ತು. ಈಗ ತಾಯಿಯ ಜೊತೆ ಯಾವ ಮುನಿಸಿಲ್ಲವಲ್ಲ ಧಾರಿಣಿಗೆ. ಹಾಗಾಗಿ ಆ ರಾತ್ರಿಯೂ ಅವಳನ್ನು ಕರೆದು ಮಾತನಾಡುತ್ತಿದ್ದಳು. ಬಲಗಾಲನ್ನು ಧಾರಿಣಿಯ ಮಡಿಲಲ್ಲಿ ಇಟ್ಟು ಎಡಗಾಲನ್ನು ಮಡಚಿ ಕುಳಿತಿದ್ದ ಜಗನ್ಮಾತೆಯ ಕೈಯಲ್ಲಿ ತ್ರಿಶೂಲವಿತ್ತು. ಮೈತುಂಬ ಪಳಪಳ ಹೊಳೆಯುವ ಒಡವೆಗಳು. ತನಗೆ ಮಾತನಾಡಬೇಕೆನ್ನಿಸಿದಾಗ ತನ್ನ ಬಳಿಯಿರುವ ಆ ದೇವಿಯ ಮೂರ್ತಿ ಹಿಡಿದು ಅಮ್ಮ ಎಂದು ಕರೆದರೆ ಸಾಕು, ಅವಳು ಪ್ರತ್ಯಕ್ಷವೇ ಧಾರಿಣಿಯ ಮುಂದೆ. ಭಕ್ತರು ಮಾಡ್ತೀನಿ ಅಂದಿದ್ದನ್ನ ನಾನು ಬೇಡ ಅನ್ನೋದಿಲ್ಲ ಧಾರಿಣಿ ಎಂದ ತಾಯಿಯ ಮುಖದಲ್ಲಿ ಹೊಳಪಿತ್ತು. ತುಟಿಯಲ್ಲಿ ನೋವು ಮರೆಸುವಂಥ ನಗುವಿತ್ತು. ಹಾಂ ಹಾಂ, ನಿನ್ನ ಖುಷಿನ ನೀನ್ಯಾಕೆ ಬೇಡ ಅಂತೀಯ ಅಲ್ವಾ? ಸುಮ್ಮನೆ ಛೇಡಿಸುವ ಮಾತು ಅವಳದ್ದು ಆ ತಾಯಿಯ ತಾಳ್ಮೆ ಕಂಡು. ಅದು ಗೊತ್ತಿದ್ದ ತಾಯಿ ಮಾತನಾಡದೆ ಕುಳಿತಿದ್ದಳಷ್ಟೆ. ಅಮ್ಮ, ನಾನು ಬರ್ತೀನಿ ಉತ್ಸವಕ್ಕೆ? ಕೇಳಿದಳು ಮಗುವಂತೆ. ನಾನು ಬರಬೇಡ ಅಂತ ಯಾರಿಗೂ ಹೇಳೋದಿಲ್ಲ, ಬಾ ಅಂತ ಯಾರನ್ನೂ ಕರೆಯೋದಿಲ್ಲ. ಅದೆಂತಹ ತಾಳ್ಮೆ ಅವಳ ಧ್ವನಿಯಲ್ಲಿ. ಹೀಗೇ ಉತ್ತರ ಕೊಡೋದು ನೀನು. ಅಷ್ಟಕ್ಕೂ ನಾನು ಬಂದ್ರೇನೆ ನಿನ್ನ ಉತ್ಸವ ಮುಂದೆ ಹೋಗುತ್ತೆ ಅಂತೇನಿಲ್ವಲ್ಲ. ನಾನು ಬಂದ್ರೇನು ಬಿಟ್ರೇನು ನಿನಗೆ? ಮುನಿಸಲ್ಲಿ ಎಂದಳು. ಅದಕ್ಕೂ ತಾಯಿ ನಗು ನೀಡಿದಳಷ್ಟೆ. ಮುಂದೆ ಏನು ನಡೆಯುವುದೆಂದು ಅವಳಿಗಷ್ಟೇ ಗೊತ್ತು. ಧಾರಿಣಿ ಮುಂದೆ ಮಾತನಾಡುವ ಮೊದಲೇ ಪೃಥ್ವಿ ಬಂದಿದ್ದರ ಗಾಡಿಯ ಸಪ್ಪಳ ಕಿವಿಗೆ ಬಿದ್ದಿತು. ಅದು ತನಗೆ ಬೇಡವೆಂಬಂತೆ ಸುಮ್ಮನೆ ತನ್ನ ಕೈಗಳ ಕೆಲಸ ಮುಂದುವರೆಸಿ ಕುಳಿತಳು. 10 ನಿಮಿಷ ಕಳೆದಾಗ ಅಡುಗೆ ಮನೆಯಲ್ಲಿ ಪಾತ್ರೆಗಳ ಸಪ್ಪಳ ಕಿವಿಗೆ ಬಿದ್ದಿತು. ಇವರು ಊಟಕ್ಕೆ ಬಂದಿದ್ದಾರೆ ಅನ್ಸುತ್ತೆ. ರಾಜಿ ಸಂಜೆನೇ ತನ್ನ ಊರಿಗೆ ಹೋಗಿದ್ದಾಳೆ. ಅಡುಗೆ ಇದ್ದಿದ್ದ ಪಾತ್ರೆ ಎಲ್ಲಾನು ನಾನು ಕೆಳಗಡೆ ಮುಚ್ಚಿಟ್ಟು ಬಂದಿದ್ದೆ. ಸಿಕ್ತೋ ಇಲ್ವೋ ಅವರಿಗೆ ಮನದಲ್ಲಿ ಎಂದುಕೊಳ್ಳುತ್ತಾ ತಾಯಿಯ ಮುಖ ನೋಡಿದವಳು, ಅಮ್ಮ ಒಂದು ನಿಮಿಷ ಬಂದೇ ಇರು ಎಂದು ಅವಳ ಕಾಲನ್ನು ಕೆಳಗಿಟ್ಟು ಮೇಲೆದ್ದು ಕೋಣೆಯ ಬಾಗಿಲು ತೆಗೆದು ಮನೆಯ ಹಿತ್ತಲಿನ ಬಾಗಿಲು ಬಡಿದಳು. ಅಡುಗೆ ಮನೆಯಲ್ಲೇ ಇದ್ದ ಪೃಥ್ವಿ ಯಾರು ಎಂದು ಕೇಳಿದ. ಸಾಕ್ಷಿಯ ಮನೆಯಿಂದ ಕೋಪದಲ್ಲಿ ಊಟ ಮಾಡದೆ ಎದ್ದು ಬಂದವ ಮನೆಗೆ ಬಂದು ತಟ್ಟೆ ಹುಡುಕುತ್ತಿದ್ದ ಹೊಟ್ಟೆ ಚುರ್ರ್ ಎಂದಾಗ. ತಂಗ್ಯವ್ವ ಇರದಿದ್ದನ್ನು ನೋಡಿ ತಾನೇ ಅಡುಗೆ ಮನೆಗೆ ಕಾಲಿಟ್ಟಿದ್ದ.
ಬಾಗಿಲು ತೆಗೀಬೇಡಿ. ನಾನು. ನೀವು ಊಟಕ್ಕೆ ಬಂದಿದ್ರೆ ಅಡುಗೆ ಅಲ್ಲೇ ಕೆಳಗಡೆ ಇದೆ ನೋಡಿ, ಪಾತ್ರೆಯಲ್ಲಿ ಮುಚ್ಚಿಟ್ಟಿದ್ದೀನಿ. ತಂಗ್ಯವ್ವ ಇಲ್ಲ, ನೀವೇ ಬಡಿಸ್ಕೊಂಡು ಊಟ ಮಾಡಿ ಎಂದವಳೇ ನಿಲ್ಲದೆ ಮತ್ತೆ ಕೋಣೆಗೆ ಬಂದು ಬಿಟ್ಟಳು. ಅವನಿಗೆ ತನ್ನನ್ನು ಕಂಡರೆ ಕೋಪವಲ್ಲವೇ? ಹಾಗಾಗಿ ಬಾಗಿಲು ತೆಗೆಯಬೇಡಿ ಎಂದು ಹೇಳಿ ಪಟಪಟನೆ ತನ್ನ ಮಾತು ಮುಗಿಸಿ ನಿಲ್ಲದೆ ಕೋಣೆ ಸೇರಿದಳು. ಏನಾಯ್ತು ಧಾರಿಣಿ? ಅವಳನ್ನು ನೋಡದೆ ನೇರ ದೃಷ್ಟಿ ಇಟ್ಟು ಕುಳಿತಿದ್ದ ತಾಯಿ ಕೇಳಿದಳು. ಅವಳಿಗೆ ಗೊತ್ತಿಲ್ಲದೆ ಇರುವುದು ಏನಿಲ್ಲ. ಆದರೂ ಪ್ರಶ್ನೆ ಅವಳದ್ದು. ಅವಳ ಪ್ರತಿಯೊಂದು ಮಾತಿನಲ್ಲೂ ಅರ್ಥವಿತ್ತು. ಅವರು ಊಟಕ್ಕೆ ಬಂದಿದ್ರು ಅಮ್ಮ. ಅಡುಗೆನ ಮುಚ್ಚಿಟ್ಟಿದ್ದೆ, ಅದಕ್ಕೆ ಹೇಳಿ ಬಂದೆ ಎಂದಳು ತಾಯಿಯ ಕಾಲಿನ ಬಳಿ ಕುಳಿತು ಮತ್ತೆ ಅವಳ ಕಾಲನ್ನು ಮಡಿಲಿಗೆ ತೆಗೆದುಕೊಂಡು. ನಿನ್ನ ಗಂಡನಿಗೆ ನಿನ್ನನ್ನು ಕಂಡ್ರೆ ಆಗೋದಿಲ್ಲ ಅಲ್ವಾ? ಅವನು ನಿನ್ನ ಮುಖಾನೂ ನೋಡೋದಕ್ಕೆ ಬಯಸೋದಿಲ್ಲ? ಕೇಳಿದವಳು ತನ್ನ ನೋಟ ಬದಲಿಸಿರಲಿಲ್ಲ. ಹೌದು, ನೀನೇ ಅಲ್ವಾ ನಮ್ಮ ಮದುವೆ ಮಾಡಿಸಿದ್ದು? ತಾಯಿಯನ್ನೇ ದೂರಿದಳು. ನಿನ್ನ ಮೇಲೆ ಅವನಿಗೆ ಇಲ್ದಿರೋ ಕಾಳಜಿ ನಿನಗ್ಯಾಕೆ ಅವನ ಮೇಲೆ ಇದೆ? ಅಷ್ಟಕ್ಕೂ ಅವನೇ ಊಟಕ್ಕೆ ಬಂದಿದ್ದಾನೆ ಅಂತ ನಿನಗೆ ಹೇಗೆ ಗೊತ್ತಾಯಿತು? ಅವನು ಬಂದಿದ್ದೇ ಆದರೂ ನೀನ್ಯಾಕೆ ಎದ್ದು ಅವನಿಗೆ ಅಡುಗೆ ಬಗ್ಗೆ ಹೇಳೋಕೆ ಹೋದೆ? ಪ್ರಶ್ನೆ ಅವಳದ್ದು ಧಾರಿಣಿಗೆ ತನ್ನ ಸ್ಥಾನ ಅರ್ಥ ಮಾಡಿಸಲು. ಹೌದಲ್ವಾ ಅಮ್ಮ ಎಂದಳು ತಾಯಿಯನ್ನೇ ತಲೆಯೆತ್ತಿ ನೋಡುತ್ತ. ಅದನ್ನೇ ಧಾರಿಣಿ ಪತಿ-ಪತ್ನಿ ಸಂಬಂಧ ಅನ್ನೋದು. ಅವನು ನಿನ್ನ ಗಂಡ ಅನ್ನೋದು ನಿನ್ನ ಅಂತರಾಳಕ್ಕೆ ಚೆನ್ನಾಗಿ ಗೊತ್ತಿದೆ. ನೀನು ಅದನ್ನ ಒಪ್ಕೊಂಡು ನಿನ್ನ ಕರ್ತವ್ಯ ನೀನು ಮಾಡು ಎಂದ ತಾಯಿ ಮಾಯವಾಗಿ ಬಿಟ್ಟಳು ತಕ್ಷಣ. ಅಮ್ಮಾ ಎಂದವಳು ಅತ್ತಿತ್ತ ನೋಡಿ ಮುಂದಿದ್ದ ಮೂರ್ತಿ ನೋಡಿದಳು. ಒಗಟಾಗಿ ಮಾತಾಡಿ ಮಾಯವಾಗ್ಬಿಡ್ತೀಯ ನೀನು ಎಂದವಳು ಹಾಸಿಗೆ ಹಾಸಿ ದಿಂಬಿಗೆ ತಲೆ ಇಟ್ಟಳು. ನಾನು ಅವ್ರ ಹೆಂಡ್ತಿ ಅಮ್ಮ, ನಾನು ಒಪ್ಕೋತೀನಿ. ಆದರೆ ಅವರು ನನ್ನನ್ನು ಹೆಂಡತಿಯಾಗಿ ಒಪ್ಕೋತಿಲ್ವಲ್ಲ ಎಂದವಳು ತಾಯಿಯ ಮಾತಿನ ಅರ್ಥ ತಿಳಿದುಕೊಳ್ಳುತ್ತಿದ್ದಳು. ಪೃಥ್ವಿಯ ಹೆಂಡತಿಯಾದ ಧಾರಿಣಿ ತನ್ನ ಕರ್ತವ್ಯ ಮರೆತು ಅವರು ಹೇಳಿದಂತೆಯೇ ಮನೆಯ ಆಳಾಗಿ ದುಡಿಯುತ್ತಿರುವಳಲ್ಲ, ಅದನ್ನು ಬದಲಾಯಿಸುವ ಪ್ರಯತ್ನ ಆ ಜಗನ್ಮಾತೆಯದ್ದು. ಅವಳೇನು ಲೋಕವನ್ನೇ ಆಳುವವಳು, ಚಿಟಿಕೆ ಹೊಡೆದು ಎಲ್ಲವನ್ನೂ ಬದಲಾಯಿಸಿ ಬಿಡಬಹುದು. ಆದರೆ ಅವಳ ಉದ್ದೇಶ ಧಾರಿಣಿಯ ಮೂಲಕ ಆ ಮನೆಯ ಅಜ್ಞಾನವನ್ನು, ಎಲ್ಲರ ದೃಷ್ಟಿಯನ್ನು ಬದಲಾಯಿಸುವುದು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.